ಓಕೆ.
ಹಾ,
ಸುಂಟ್ರಗಾಳಿ, ಮೋಡ, ಗೇಮ್ ಗೇಮ್, ಮುಂಗಾರು ಮಳೆ, ಮಳೆ ಜೊತೆ ಫೋನ್ ಫೋನ್, ಇದು ಕಾಗೆ, drone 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 Pratap.
ಹ್ಮ್ ಎಷ್ಟ್ ಸೆಕೆಂಡಿಗೆ ಒಂದು?
Crazy.
ಇನ್ನ ಆಯ್ತು,
ಹ್ಮ್
ಮಕ್ಕಳು.
ತರ್ಟಿ ಸೆಕೆಂಡ್ ಆಯ್ತು.
ಹ್ಮ್ ಆಗೋಯ್ತಾ?
ಇದು ಟ್ರೈ ಮಾಡಿ. ಇನ್ನು ಐದು ಸೆಕೆಂಡ್, ಇನ್ನು ಐದು ಸೆಕೆಂಡ್.
ಆ, ನಾನ್- ನಾನು ಮಾನ್ಯ.
ಏಳು ಲಗ್ಬೇಡ.
ಅದು ವರ್ಡ್ ಹೇಳು, ವರ್ಡ್ ಹೇಳು ಹೋಗ್ಲಿ.
ಅದು ಹೊರಡು.
ಪೋಲಿ ಮಕ್ಕಳು.
ಹೋಲಿ
ಏನ್ ಮಾಡ್ತೀವಿ? ಏ, ಹೆಂಗೋ ಹೇಳೋದು ಅದನ್ನ? ಕಳ್ಳ ಮಕ್ಕಳು, ಕಳ್ಳ ಮಕ್ಕಳು, ಪುಟಾಣಿ,
ಹಾ
ಹ್ಮ್
ಪುಟಾಣಿ ಮಕ್ಕಳು, ಕಳ್ಳ, ಕಳ್ಳರು,
ಅದೇ ಎಕ್ಸ್ಪ್ರೆಷನ್.
ಹ್ಮ್ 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 ಹ್ಮ್
ಕಾ ಕದೀಮ, ಕಾ ಮಕ್ಕಳು, ಕಾ ಕಾಮುಕ,
ಮುಖ ಅಲ್ಲ,
ಇವ್ರಿಗೆ ಗೊತ್ತಿಲ್ಲ ಫಿಲಮ್.
ಓಕೆ,
ಕಾಮ್
ಕಾಮಣ್ಣನ
ಕಾಮಣ್ಣನ ಮಕ್ಕಳು.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶ್ವಂತ್. ಕೆಲವು ತಿಂಗಳುಗಳ ಹಿಂದೆ ಅಂದ್ರೆ ಒಂದು ಹೋಲಿ ಟೈಮ್ ಅಲ್ಲಿ ಒಂದು ಟೀಮ್ ನ ಕರ್ಕೊಂಡ್ಬಂದು ಒಂದಷ್ಟು ಎಂಜಾಯ್, ಒಂದ್ ಸಖತ್ ಫನ್ ಆಗಿರುವಂತ ಒಂದು ಇಂಟರ್ವ್ಯೂ ಮಾಡಿದ್ದೆ. ಆ ಬಣ್ಣ ಒಂದ್ ಬಳದಿರ್ಲಿಲ್ಲ ಅಷ್ಟೇ, ಅದು ಬಿಟ್ರೆ ಬೇರೆ ಎಲ್ಲಾ ತರ ಆಗಿತ್ತು. ಒಂದ್ ಒಳ್ಳೆ ಎಂಜಾಯ್ಮೆಂಟ್ ಇತ್ತು. ಬಟ್ ಆ ಟೀಮ್ಗೆ ಕೇಳಿದ್ದೆ ಸಿನಿಮಾ ರಿಲೀಸ್ ಯಾವಾಗ ಮಾಡ್ತೀರಾ ಅಂತ. ಕೆಲವೇ ತಿಂಗಳಲ್ಲಿ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಈಗ ಸದ್ಯಕ್ಕೆ ಆ ಅನೌನ್ಸ್ಮೆಂಟ್ ಆಗಿದೆ ಜುಲೈ ತಿಂಗಳಲ್ಲಿ, ಅಂದ್ರೆ ಇದೇ ತಿಂಗಳಲ್ಲಿ ಹತ್ತೊಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ಗೆ ರೆಡಿ ಇದೆ Back Benchers. ಎಸ್, ಆ ಟೀಮ್ ಮತ್ತೆ ಒಂದ್ ಸೆಕೆಂಡ್, ಆ ಟೀಮ್ ನ ಮತ್ತೆ ನಾನ್ ಜಾಯ್ನ್ ಆಗ್ತಾ ಇದ್ದೀನಿ. ಬ್ಯಾಕ್ ಬೆಂಚ್ಗೆ ನಾನೀಗ ಬರ್ತಾ ಇರುವಂತದ್ದು. Welcome ಮಾಡ್ಬಿಡ್ತೀನಿ ಬ್ಯಾಕ್ ಬೆಂಚ್. ಹಾಯ್, ನಮಸ್ತೆ, ಹೇಗಿದ್ದೀರಾ? ಹೇಗಿದ್ದೀರಾ?
ಸೂಪರ್ ಸೂಪರ್, ನಮಸ್ತೆ.
ಓಕೆ, ಅಲ್ಲ ಬ್ಯಾಕ್ ಬೆಂಚ್ ಸ್ವಲ್ಪ ಏ ಹಾ ಅನ್ನೋ ತರ ಇರುತ್ತೆ ಅನ್ಕೊಂಡೆ, ತುಂಬಾ ಫಾರ್ಮಲ್ ಆಗಿ ನಮಸ್ತೆ ನಮಸ್ತೆ ಅನ್ಬಿಟ್ರು.
ಎಲ್ಲ ಫಾರ್ಮಲ್ ಆಗಿದೆ.
ದೊಡ್ಡವ್ರಿಗೆಲ್ಲ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್.
ಅಯ್ಯಪ್ಪ, ನಾನ್ ನಿಮ್ ಗ್ಯಾಂಗ್ ಸೇರ್ಕೊಂಡ್ಬಿಟ್ಟೆ ಹೇಳಿದ್ನಲ್ಲ, ಮತ್ತೆ ಈಗ ಬ್ಯಾಕ್ ಬೆಂಚಿಗೆ ಸೇರ್ಕೊಂಡ್ಬಿಟ್ಟೆ ಅಂತ, ಅದಕ್ಕೋಸ್ಕರ welcome back to back bench, back ಬೆಂಚಿಗೆ.
Welcome back, ready go. Welcome
S, ಕೆಲವು ಅದೇ ನಾವು ಫಸ್ಟ್ ಅಲ್ಲಿ ಈಗ ನಾವು ಬ ಅಲ್ಲಿಂದಾನೇ ಬಂದಿದ್ದಲ್ಲ, ಅಲ್ಲಿಂದ ಈಗ ಸ್ವಲ್ಪ ಒಂಚೂರು ಮುಂದೆ ಕಾಣಿಸ್ಕೊಳ್ಳೋಣ ಅಂತ ಬಂದಿದ್ದು.
back ಬೆಂಚಿಗೆ ಬಂದಿದ್ದೀರಾ, ನಿಮ್ಗೇನ್ ಅನಿಸ್ತಿದೆ? ಹಾ,
ಈಗ ಮತ್ತೆ ನಿಮ್ಮ ಗ್ರೂಪ್ಗೆ ಜಾಯ್ನ್ ಆದ್ಮೇಲೆ ನಾನು ಹಂಗೆ ಸ್ವಲ್ಪ ಹಿಂಗೆ ಆಡ್ಬೇಕು, ಅದೇ ಕ್ವಾಟ್ಲೆ ಅಷ್ಟೇ.
ಕ್ವಾಟ್ಲೆ ರಾಕೆಟ್ ಹಾರ್ಸ್ಕೊಂಡು ಚಿಲ್ಲಾಗಿ.
ಬಟ್ ಜಾಸ್ತಿ ಹುಡುಗಿರಲ್ಲ, ಅವ್ರೊಬ್ರೇ ಇರೋದು, ಜಾಸ್ತಿ ಆಡ್ಸಕ್ ಆಗಲ್ಲ ರಾಕೆಟ್.
ಪರವಾಗಿಲ್ಲ, ಚೆನ್ನಾಗಿರಲ್ಲ. ನಾನು
ಎಸ್, ಕೆಲವೇ ತಿಂಗಳು ಹಿಂದೆ ಸಿಕ್ಕಿದ್ವಿ, ಹೋಲಿ ಬಣ್ಣ ಒಂದ್ ಹಾಕಿರ್ಲಿಲ್ಲ, ಬಟ್ ಸಖತ್ ಎಂಜಾಯ್ ಮಾಡಿದ್ವಿ.
ಹ್ಮ್
ಸೊ ಕೆಲವು ತಿಂಗಳು ಮಾತ್ರ ಗ್ಯಾಪ್ ಆಯ್ತು, ಮತ್ತೆ ನಾವು ಭೇಟಿ ಮಾಡ್ತಾ ಇದ್ವಿ.
ಹ್ಮ್
ಹೆಂಗ ಅನಿಸ್ತಾ ಇದೆ?
ನಿಮ್ ನೋಡಿ ಖುಷಿ ಆಗ್ತಿದೆ ಬ್ರೋ. ಹಂಗೆ ಇದೀರಾ ಮೂರ್ ತಿಂಗಳಿಂದ? ನಾವೇನಾರು ಸಣ್ಣ ಗಿಣ್ಣ ಆಗಿದೀವಾ?
ನಾವ್ ದಪ್ಪ
ಏನಿಲ್ಲ, ಎಲ್ಲ
ಎಲ್ಲ ಡಯಟ್ ಮಾಡ್ತಾ ಇದೀವಿ.
ಆಗಿದೀವಿ ಅನ್ಸ್ತಿದೆ.
ಹೌದಾ?
ಖುಷಿಯಾಗಿದೆ, ಯಾಕಂದ್ರೆ ರಿಲೀಸ್ ಅಲ್ವಾ, ಅವಾಗ ರಿಲೀಸ್ ಡೇಟ್ ಇರ್ಲಿಲ್ಲ, ಟೆನ್ಷನ್ ಅಲ್ಲಿ ಇದ್ವಿ.
ಹ್ಮ್ ಹ್ಮ್
ಇವಾಗ ರಿಲೀಸ್ ಡೇಟ್ ಬಂದಿದೆ, ಇನ್ನೂ ಟೆನ್ಷನ್ ಇಲ್ಲಿದ್ವಿ.
ಖುಷಿ ಪ್ಲಸ್ ಟೆನ್ಷನ್ ಎರಡು ಒಂಥರ ಬಟರ್ಫ್ಲೈ ಹಿಂಗ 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 ಆಡ್ತಾ ಇರತ್ತಲ್ವಾ?
ಹ್ಮ್ ಹ್ಮ್ Mix, fruit mix.
Okay, Next ನಾನು ನಿಮ್ಮ ಹತ್ರ ಹೇಗ್
ನಿಮ್ಮನ್ ನೋಡಿ ಎಷ್ಟು ಖುಷಿ ಆಯ್ತು ಅಂತ ಹೇಳ್ಬೇಕಾ?
ಕೇಳಿ ಕೇಳಿ ನಾನು ಹೇಳಿಸ್ಕೊಳೋದೇ ಇಲ್ಲಪ್ಪ. ಬರ್ಬೇಕು, ಇಲ್ಲಿಂದ ಬರ್ಬೇಕು.
ಓಕೆ, ಬರ್ತಾ ಇಲ್ಲ.
ಏ ಹೇಳ ಪಾಪ,
ಏ ನಾನು ಹೋಗ್ಬಿಡ್ತೀನಿ, ಇರೋದು ಒಂದೇ ಒಂದು ಹುಡುಗಿ, ಅವ್ರು ಏನ್ ಹೇಳ್ತಿಲ್ಲ, ನಾನು ಹೋಗ್ಬಿಡ್ತೀನಿ, ನೀವೇ ಮಾಡ್ತೀರಿ
ತುಂಬಾ ಖುಷಿ ಆಯ್ತು ಆಕ್ಚುಲಿ. ಇಲ್ಲ, ಲಾಸ್ಟ್ ಟೈಮೇ ಸಖತ್ ಮಸ್ತಿ ಮಾಡಿದ್ವಿ. ಸೊ ನೀವು ಬರೋದಕ್ಕೆ ವೇಟ್ ಮಾಡ್ತಾ ಇದ್ವಿ. Welcome to our gang.
ಕುಸ್ತಿ ಆಡಕ್ಕೆ.
Welcome back.
Hmm Pailwaan
S,
Pack up ಮಾಡಿದೆ,
Papanna welcome.
ಅದೇ ವೆಲ್
ಏನೋ ಸುಮ್ನೆ ಒಂಚೂರು ತುಂಬಾ ಹೊಟ್ಟೆ ಹಸ್ದಾಗ ಒಂಚೂರು ನೀರ್ ಕುಡಿತಾರಲ್ಲ ಆತರ, ಅಲ್ಲಿ ಸ್ವಲ್ಪ ಒಂಚೂರು ಕಂಟ್ರೋಲ್ ಇರ್ಲಿ ಅಂತ
ಆ ತರ.
ಚಿಮ್ಸಿದ್ದಾರೆ ನೀರು,
ಕುಡ್ಸೂ ಇಲ್ಲ.
ಕೊಡ್ಸೋ ಇಲ್ಲ
ಎಸ್, ನೀವು
ಅದೇ ಹೋದ್ಸಲಿ ಜಗಳ ಆಡ್ತಿದ್ವಿ ನಾವಿಬ್ರು.
ಕರೆಕ್ಟ್, ಜಗಳಿಂದಲೇ ಶುರು ಮಾಡಿದ್ದು.
ಇವಾಗ ಇವಾಗ ಸ್ವಲ್ಪ ಕಾಂಪ್ರೋ ಆಗಿ ರಿಲೀಸ್ ಡೇಟ್
ನೋಡಿ. ಅದಕ್ಕೆ ಇಲ್ಲಿ ಪೋಸ್ಟರ್ ಅಲ್ಲಿ ಇಲ್ಲಿ ಕಾಣಿಸ್ತಿಲ್ಲ, ಅಲ್ಲಿ
ಅವನೇ ಸೆಪರೇಟ್ ಆಗಿ ಇಟ್ಟಿದ್ದೀವಿ.
ಸಪ್ರೇಟ್ ಆಗಿ.
ಸಪ್ರೇಟ್ ಆಗಿ ಒಂದ್ ಕೊಟ್ಟಿದೀವಿ ನೋಡಿ.
ಸೆಪರೇಟ್ ಆಗಿ ಇಟ್ಬಿಟ್ಟಿದೀವಿ. ಲಾಸ್ಟ್ ಟೈಮ್ ಜಗಳ ಆಗಿದ್ದು ಅದಕ್ಕೆ ಅಲ್ವಾ ನಿಮ್ ಚಾನೆಲ್ ಅಲ್ಲಿ.
ಆ ಅದೇ ಅಲ್ಲ, ಅದ ಏನ್ ನೋಡು ಹೂವು ಅಂತಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ.
ಹಾ,
ಏನ್ ಏನು ಸೀನಿಯರ್ ಸೀನಿಯರ್ ಏನ್ ಸೀನಿಯರ್ ನೀವು? ಅವ್ರ ಸೀನಿಯರ್ ತಾನೆ ಎಲ್ಲರಿಗೂ.
ಸೀನಿಯರ್ ಸೀನಿಯರ್
ಏ
ಆ Back Benchers ನೋಡ್ತಿದ್ದೀನಲ್ಲ, ಆ Back Benchers font ಸಗದಾಗಿದೆ, ತುಂಬಾ ಯುನೀಕ್ ಆಗಿದೆ ಅಂತ
ಫಾಂಟ್ ನೋಡೆ ಹೂ ಅಂತಿದ್ದೀರಾ?
ಫಂಟ್ ನೋಡ್ತಿದ್ಯಾ ಇಲ್ಲ ಅಂದ್ರೆ
ಅದನ್ನ ಹೇಳ್ಬಾರ್ದು ಅಂತ ತಡ್ಕೊಂಡಿದ್ದೆ.
ಕಿಲಾಡಿ?
ಆ ಹೂ ಅಂತ ಹೆಂಗಿದೆ ಸೀನಿಯರ್ ನೀವು ಎಲ್ಲರಿಗಿಂತ? ಫೇಲ್ ಆಗಿ ಫೇಲ್ ಆಗಿ
ಖುಷಿ ಆಗತ್ತೆ ಸರ್. Back Benchers nineteen ಬರ್ತಾ ಇದೆ. ಒಂದಿಷ್ಟು ವರ್ಷಗಳ ಶ್ರಮ, ಒಂದಿಷ್ಟು ವರ್ಷಗಳ ಹಠ ಈಗ ತುಂಬ ಬರ್ತಾ ಇದೆ.
ಕ್ಲೈಮ್ಯಾಕ್ಸ್ ಹೇಳ್ತಾ ಇದೀರಾ ನೀವು?
ಹಾ, ಕ್ಲೈಮ್ಯಾಕ್ಸ್ ಹೋಗ್ಬಿಟ್ಟ.
ಕ್ಲೈಮ್ಯಾಕ್ಸ್ ಹೇಳ್ತಿದ್ದೀರಾ ಯಾಕೆ?
ಅಲ್ಲ, ಏನ ಕೇಳಿದ್ರಲ್ಲ
ಏ ಶುರು ಶುರು ಇನ್ವಿಟೇಷನ್, ಆಮೇಲೆ ಆಮೇಲೆ ಇದೆ ಕ್ಲೈಮ್ಯಾಕ್ಸ್ ಹೇಳೋದು.
ಏ ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳು.
ತುಂಬಾ ತುಂಬಾ ಪ್ರೀತಿಯಿಂದ ಮಾಡಿದೀವಿ ಸಿನಿಮಾನ, ಹತ್ತೊಂಬತ್ತು ತಾರೀಕು ರಿಲೀಸ್ ಆಗೋದಲ್ಲ ಲಾಸ್ಟ್ ಅಲ್ಲಿ. ಇವಾಗ ಇವಾಗ ಸ್ವಲ್ಪ
ಅದೇ ಗುರು, ಖುಷಿ ಇದೆ ನನ್ಗೆ. ನಿಮ್ ಜೊತೆ ಮಾಡ್ತಿರೋದು. ಹೋದ್ಸಲ ನಮ್ ಕಾಂಪ್ರಮೈಸ್ ನೀವೇನೆ ಬಂದ್ಬಿಟ್ಟು.
ಎರಡ್ ತಿಂಗಳ ನಂತರ ನಿಮ್ಮನ್ನ ನೋಡ್ತಿರೋ ತುಂಬಾ ಖುಷಿ ಆಯ್ತು.
ಇಲ್ಲಾಂದ್ರೆ ತಲೆಗೆಲ್ಲ ಉರುಳೋಗ್ಬಿಡ್ತಿದ್ದೆ ನಾ. ಅಂಡ್ ಈಗ ಒಂದಷ್ಟು ಮಸ್ತಿ ಮಾಡ್ತಿದೀವಿ, ಇದೇ ಮಸ್ತಿಲಿ ನನ್ನ ಗೇಮ್ ಆಡ್ಸಿದ್ರೆ ಹೆಂಗಿರುತ್ತೆ ಅಂತ ಒಂದು ಪ್ಲಾನ್.
ಹಾ, ಏನ್ ಗೇಮು?
ಹೆಂಗಿರುತ್ತೆ ಗೇಮ್?
ಗೇಮ್ ಏನ್ ಸರ್? ಯಾವ ಗೇಮು?
ಗೇಮ್
ಆಗ್ಲೇ ಹುಡುಗಿರೆಲ್ಲ ನಮ್ ಜೊತೆ ಗೇಮ್ ಆಡ್ ಗೇಮ್ ಆಡ್ ಹೋಗಿದ್ರು, ಇವಾಗ ನೀವು ಬಂದು ಹುಡುಗರು
ಆ ಗೇಮ್ ಆ ಗೇಮ್
ನೀವು ನಮ್ ಜೊತೆ ಆಟ ಆಡ್ತೀರಾ?
ಹಾ ಬ್ಯಾಕ್ ಬೆಂಚರ್ ಆಗಿ ನಮ್ ಜೊತೆ ಆಟ ಆಡ್ತೀನಿ ಅಂತೀರಲ್ಲ.
ತಡಿಯಲ್ಲ ಸರ್ ಮನ್ಸು.
ಒಂದ್ ಇಲ್ಲಾಂದ್ರೆ ಈಗ ನೀವು ಬ್ಯಾಕ್ ಬೆಂಚರ್ ಅಲ್ವಾ, ಸೊ ನೀವು ಒಂದಷ್ಟು ಒಂದು ಡಮ್ ಶರಾಸ್ ಈಗ ಆಲ್ಮೋಸ್ಟ್ ಫೇಮಸ್ ಆಗಿರುತ್ತೆ. ನಾನು ಒಂದಷ್ಟು ಕ್ವಾಟ್ಲೆ ಕೊಡುವಂಥದ್ದೇ ಬರ್ಕೊಂಡ್ ಬಂದಿದ್ದೀನಿ.
ಹ್ಮ್
ನೋಡೋಣ ನೀವು ಬ್ಯಾಕ್ ಬೆಂಚರ್ಸ್ ಎಷ್ಟು ಮಟ್ಟಿಗೆ ಬಂಕ್ ಹಾಕಿ ಥಿಯೇಟರ್ ಹೋಗಿ ನೋಡಿದೀರಾ, ಇಲ್ಲ ಚಿಕ್ಕ ವಯಸ್ಸಲ್ಲಿ ಎಷ್ಟು ಸಿನಿಮಾಗಳು ನೋಡಿದಿರಾ, ಇವೆಲ್ಲ ನಾನ್ ತಿಳ್ಕೊಬೇಕಲ್ಲ.
ಹ್ಮ್ ಹಾ ಹಾ
ಈಗ
ಹ್ಮ್
ಹೌದು,
ಇವಾಗ ಹೊಸದಾಗಿ ಜಾಯ್ನ್ ಆಗಿದ್ರಲ್ಲ ನಿಮಗೆ ಕ್ವಾಟ್ಲೆ ಕೊಡಕ್ಕೆ, ಅದಕ್ಕೆ ಒಂದ್ ಈ ತರ ಒಂದು ಗೇಮ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಓಕೆ,
ಹೌದು,
ಓಕೆ ರೈಟ್,
ಡನ್.
ರೆಡಿ ರೆಡಿ.
ರೆಡಿ ಮಾಡೋಣ, ಶುರು ಮಾಡೋಣ.
ಡನ್, ರೆಡಿ.
Dumb charades back benchers ಹೆಂಗ ಆಡ್ತಾರೆ, ಎಷ್ಟು ಸಿನಿಮಾ ನೋಡಿದ್ದಾರೆ, ಯಾರ್ಯಾರ ಬಗ್ಗೆ ಎಲ್ಲ ಗೊತ್ತು. ಅಂಡ್ ಇವತ್ತಿನ ವಿಚಾರನ ಇಟ್ಕೊಂಡು ಸ್ವಲ್ಪ ಉಜ್ಬಿಡೋಣ.
ಇಲ್ಲ, ನಾನ್ ಕಾಣಲ್ಲ, ನೀನ್ ಒಬ್ನೇ ಕಾಣಿಸುತ್ತೆ.
ಕಣ್ ಮುಚ್ಕೊ ನೀನು ಆಲ್ರೆಡಿ.
ನಾನು ಬಂದು
ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲಿ ಬರ್ಬೇಕು, ಇಲ್ಲ ಕಾಣಲ್ಲ.
ನಾನು ಕಾಣಲ್ಲ.
ನೀರಿಗೆ ಬಾರಿ ಚೆನ್ನಿ.
ಓಕೆ ರೆಡಿ,
ಹಾ,
ಇವನೇ ಆಕ್ಟ್
ಕಣ್ಮುಚ್ಚಲ್ಲಿ.
ಹಾ ಕೊಡಿ.
ಮಾಡ್ಬಿಡ್ತಾನೆ.
ಕಣ್ಮುಚ್ಕೊಳ್ಳೋ ನೀಟಾಗಿ.
ಲೋ, ಅಷ್ಟ್ ದೊಡ್ಡದಾಗ ಏನೋ ತಮಕೆ ಕೊಡ್ತಾ ಇಲ್ವೋ ಪೇಪರ್.
ಅಷ್ಟು ದೊಡ್ಡದಿಲ್ಲ, ಅದೇನ್ ಇದಲ್ಲ. ರೆಡಿ.
ಓಕೆ,
ಹಾ
ಸುಂಟ್ರಗಳಿ, ಮೋಡ, ಗೇಮ್ ಗೇಮ್, ಮುಂಗಾರು ಮಳೆ, ಮಳೆ ಜೊತೆ ಫೋನ್ ಫೋನ್, ಇದು ಕಾಗೆ, drone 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 Pratap.
ಹ್ಮ್ ಎಷ್ಟೇ ಕೇಳಿ ಗೊತ್ತಾ?
Crazy.
ಏನ್ ಫಿಶ್? Golden fish. ಏನ ಹೇಳ್ತಿದ್ದೀರಾ? ಏ ಹುಡುಗಿ ಫಿಶ್?
ಏನ್ ಹೇಳ್ತಾ ಇದ್ಲು?
ಏನ್ ಮೂಗು?
ಏ, ಏನ್ ಹೇಳ್ತಿದ್ವು ಓದಕ್ ಗೊತ್ತಾಯ್ತಾ?
ಹುಡುಗಿ ಫಿಶ್, ಹುಡುಗಿ, lady fish, lady
ಹ್ಮ್ ಹ್ಮ್
Five four three two one
women fish. ದೇವ್ರು
ಹ್ಮ್
zero zero
ಮತ್ಸ್ಯ.
ಏನ್ ತೋರಿಸ್ತಾ
zero.
ಏನ್ರ ಏನಿದು?
ಇದ್ಯೋ?
Mummy fish, mummy fish ತೋರಿಸ್ತಾ ಇದೀನಿ ಬ್ರೋ.
Mummy fish,
ಏನಿದು?
small fish, big fish.
ನಾನ್ ಈಶ್ವರ ಅಂತ ತೋರ್ಸಕ್ ಹೋಗ್ತಾ ಇದೀನಿ.
ಅಯ್ಯೋ
ನಾನು ಮಮ್ಮಿ ಫಿಶ್ ಮಮ್ಮಿ ಫಿಶ್ ತೋರಿಸ್ತಾ ಇದ್ದೀನಿ, ಇವ್ನು ಎಂತ ಲೇಡಿ ಫಿಶ್ ಅಂತ ಇದ್ದಾನೆ.
ಅದ ಹೆಂಗ ಅರ್ಥ
ಮಮ್ಮಿ ಫಿಶ್ ಮಮ್ಮಿ ಫಿಶ್ ಅಂತಿದೆ
ಅಂತ ಇದ್ದಾನೆ, ಹೆಂಗ ಅರ್ಥ ಆಯ್ತು?
ಇವನು. ಹಿಂಗಂದ್ರೆ ಏನ್ ಮಗ?
Ready.
ಅವನ್ ಭಾಷಣ ಮಾಡ್ತಾನಲ್ಲ.
ಭಾಷಣ ಎಷ್ಟೊಂದ್ ಜನ ಮಾಡ್ತಾರೋ.
ಹ್ಮ್
ಹ
ಚೂರಿ, ನೈಫ್, ಚಿಕ್ಕದು, ಕಂಪ್ಯೂಟರ್, ಲ್ಯಾಪ್ಟಾಪ್, ಚಿಕ್ಕದು,
ಚುಚ್ಚೋದು.
ಚುಚ್ಚೋದು, ಕನೆಕ್ಟ್, ವೈರ್ ವೈರ್ ವೈರ್, ಚಿಕ್ಕ ವೈರ್, ಕನೆಕ್ಟರ್, ಹಾ, ಲ್ಯಾಪ್ಟಾಪ್,
ಇಲ್ಲಿ
ಹಾ
ಪೆನ್ ಡ್ರೈವ್. ಏನೋ ಅವ್ರ ಹೆಸರು? ಹಾ,
ಜಮೀರ್ ಇಲ್ಲಿ ಜಾಗ ಬಿಡು. ರೋಲ್ ಮಾಡಿ ಬ್ರೋ. ತೇಜಸ್ವಿ ಸೂರ್ಯ
ಸೂರ್ಯ ಒಳ್ಳೇದಾಯ್ತು. ಅದು ಪಕ್ಕದಲ್ಲಿ ಸೂರ್ಯ ಒಳ್ಳೇದಾಯ್ತು.
ಏನಂದ ಇವನು?
ನಿಮ್ಗೆಲ್ಲ ಒಳ್ಳೇದಾಯ್ತದ. ನಾನು ಇಟ್ಟಿರೋದೇ ಕುಳ್ಳ, ನಾನೇನು ಮಾಡಕ್ಕಾಗತ್ತೆ?
ಹುಚ್ಚ ವೆಂಕಟ.
ಇವನೇ.
ನನ್ ಮಗನ್ ನನ್ ಎಕಡ ಹತ್ತೊಂಬತ್ತನೇ ತಾರೀಕು Back Benchers ಬರ್ತಾ ಇದೆ. ನನ್ ಮಗನ್ ಎಲ್ಲ ಬಂದ್ ನೋಡಿ, ಗೊತ್ತಲ್ಲ. ಹ್ಮ್
ಫಿಲಮಾ? ಹುಲಿ ಹುಲಿ
ಹ್ಮ್ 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 ಹ್ಮ್
ಏನು?
ಹಸು ಹಾಲು, ಹುಲಿ ಹಾಲು, ಹುಲಿ ಉಗುರು, ಹುಲಿ ಹಾಲು, ಹುಲಿ ಹಾಲು,
ಹ್ಮ್ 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 ಹ್ಮ್
ಊಟ, ಊಟ,
ಹ್ಮ್
ಸಿಕ್ಸ್, ಫೈವ್, ಫೋರ್, ತ್ರೀ.
ಕೋಣ, ಹುಲ್ಲು, ಹುಲಿ ಹಾಲು ಹುಲ್ಲು.
ಅಯ್ಯೋ,
ಏನ?
ಹುಲಿ ಹಾಲಿನ ಮೇವು.
ಹುಲಿಯ ಹಾಲಿನ ಮೇವು ಮೇವು.
ಹುಲಿ ಹಾಲು ಹಾಲಿನ ಮೇವು. ಇದೇನು ಎಲ್ಲ ನಮ್ಗೆ ಕಷ್ಟ ಮಾಡ್ತೀರಲ್ಲ, ಇದೇನಿದು?
ರಾಜ್
ಸರಿ ಸರಿ.
ನಾನು ಹುಡ್ಗ ಕುಳ್ಳಿ,
ಹ್ಮ್
ಎರಡ್ ವರ್ಡ್ಸ್.
ಹ್ಮ್ ಹ್ಮ್ ಹ್ಮ್
ಹಾ, ಸೆಕೆಂಡ್ ವರ್ಡ್ ಕುಳ್ಳ,
ನಿಮ್ ಎಕ್ಸ್ಪ್ರೆಷನ್ ಚೆನ್ನಾಗಿತ್ತು.
ಹುಡ್ಗ, ಪಾಪು,
ಹ್ಮ್ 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 ಹ್ಮ್
ಹಾ.
ಪಾಪು, ಮಗು, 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 ಹಾ,
ಹ್ಮ್ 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 ಹ್ಮ್
ಹುಲ್, ಮಕ್ಕಳು.
ಆಯ್ತು, ತರ್ಟಿ ಸೆಕೆಂಡ್ ಆಯ್ತು.
ಹ್ಮ್ ಹ್ಮ್ ಆಗೋಯ್ತಾ?
ಇದು ಟ್ರೈ ಮಾಡಿ. ಇನ್ನು ಐದು ಸೆಕೆಂಡ್, ಇನ್ನು ಐದು ಸೆಕೆಂಡ್.
ಆ, ನಾನ್ ನಾನು ಮಾನ್ಯ.
ಏಳು ಲಂಬಡ.
ವರ್ಡ್ ಹೇಳು, ವರ್ಡ್ ಹೇಳು ಹೋಗ್ಲಿ.
ಹ್ಮ್
ಅದೇ ಹೊರಡು.
ಪೋಲಿ ಮಕ್ಕಳು.
ಹೋಲಿ ಹ್ಮ್
ಏನ್ ಮಾಡ್ತೀವಿ? ಏ, ಹೆಂಗೋ ಹೇಳೋದು ಅದನ್ನ? ಕಳ್ಳ ಮಕ್ಕಳು, ಕಳ್ಳ ಮಕ್ಕಳು, ಪುಟಾಣಿ,
ಹಾ. ಆ.
ಹ್ಮ್
ಪುಟಾಣಿ ಮಕ್ಕಳು, ಕಳ್ಳ, ಕಳ್ಳರು,
ಅದೇ ಎಕ್ಸ್ಪ್ರೆಷನ್.
ಹ್ಮ್ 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 ಹ್ಮ್
ಕಾ ಕದೀಮ, ಕಾ ಮಕ್ಕಳು,
ಗದ.
ಕಾ ಕಾಮುಕ,
ಮುಖ ಅಲ್ಲ.
ಇವ್ರಿಗೆ ಗೊತ್ತಿಲ್ಲ ಫಿಲಮ್.
ಓಕೆ, ಚೆಕ್.
ಕಾಮ್ ಕಾಮಣ್ಣ.
Time
ಕಾಮಣ್ಣನ ಮ-
ಕಾಮಣ್ಣನ ಮಕ್ಕಳು.
ಕಾಮ ಕಾಮ ಎಷ್ಟು.
ಹೆಂಗ್ ಹೆಂಗ್ ತೋರಿಸಿದ್ರು?
ಗೊತ್ತಿಲ್ಲ, ಈ ತರ ಯಾರೋ
ಎಷ್ಟು ಕಾಮ ತೋರ್ಸಿದ್ರು.
ನೋಡು, ನಾನು ಬೆವರ್ತಾ ಇದೀನಿ ನೋಡು.
ತೋರಿಸ್ತಾರೆ.
ಕಾಮಣ್ಣನ ಮಕ್ಕಳು ಹೋಗೋ ಜೊತೆ.
ನೆಕ್ಸ್ಟ್ ಅಲ್ಲಿ ಕೊಡು.
ಓಕೆ, ಇಲ್ಲಿ ಇಲ್ಲಿ ಕೊಡು.
ಹ್ಮ್
ಹಾ,
ಹಾ, ಚಂಡಿ ಚಾಮುಂಡಿ. ಹ್ಮ್ ನಾಲ್ಗೆ ಮೇಲೆ ಬರ್ಕೊಂಡು ರಾಜ್ಕುಮಾರ್. ಆ, ಆ, ಅದು ಯಾವ ಫಿಲಮ್ ಅದು?
ಹಾ ಹಾ ಹಾ.
ಆ ಆ ಬಕ್ ಆ,
ಟೆನ್, ನೈನ್.
ಕವಿರತ್ನ ಕಾಳಿದಾಸ.
We did it.
ಅಣ್ಣೂರು.
ಹಾಡು ಬರ್ಲಿ, ಹಾಡು ಬರ್ಲಿ.
ಕೊಡು.
ಆ, ಯಾವ್ದು ಹಾಡು? ಯಾವ್ದು ಹಾಡು?
ಹಾಡು ಹಾಡು ಅದ್ರಲ್ಲೊಂದು ಹಾಡು. ಹಾ, ಬೆಳ್ಳಿ ಮೂಡಿತು.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆಹಾ ಬೆಳ್ಳಿ ಮೂಡಿತೋ,
ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಬಾನಾಗೆ ರಂಗ್ ಚಲಿ ತೇರಾ ಏರಿ ಸೂರ್ಯ ಬಂದ.
ಯಪ್ಪ ಯಪ್ಪ ಯಪ್ಪ.
ವಿನ್ನರ್ ನಾನಾ?
Shashank, Shashank winner.
Shashank Super ಮಗ ಲೇ, ಸೂಪರ್ ಅಲ್ಲ.
ಯಾ,
ಸೂಪರ್.
ಅದ್ ಆಕ್ಚುಲಿ ಹೇಳಿದ್ರು ಅಂತ ಒಂದೇ ಸರಿ ಹಿಂಗ್ ಯಾವಾಗ ಹಿಂಗ್ ತಲೆ ಶೇಕ್ ಆಯ್ತು ಅವಾಗ್ಲೇ ಹುಚ್ಚ ವೆಂಕಟ್ ಅಂತ ಹೇಳಿ ಅಲ್ಲಿಗೆ ಗೊತ್ತಾಗ್ಬಿಡ್ತು ಅವ್ರಿಗೆ.
ಹಾ, ಕಂಗ್ರಾಟ್ಸ್ ಮಗ.
Thank you bro.
ಹುಡುಗಿ ಆಟೋದು ಗೆಲ್ಲಕ್ಕಾಗ್ಲಿಲ್ಲ ಈ ಸೆಗ್ಮೆಂಟ್ ಅಲ್ಲಿ, ಗೇಮ್ ಆದ್ರೂ ಗೆದ್ದಿದ್ಯಾ?
ಏನೋ ಒಂದ್ ಸ್ವಲ್ಪ ಗ್ಲಾಮರಸ್ ಆಗಿ ಕಾಣೋ ತರ ಏನೋ ಒಂದ್ ಫೋಟೋ ಹಾಕೊಂಡಾಗ ನಮ್ಮನ್ನ ಇಷ್ಟಪಡೋರು ಒಂದಷ್ಟು ಜನ ಇರ್ತಾರೆ, ನಮ್ಮನ್ನ ಇಷ್ಟಪಡೋರು ಒಂದಷ್ಟು ಜನ ಇರ್ತಾರೆ, ನಾನ್ ಫಾಲೋವರ್ಸ್ ಕೂಡ ಬಂದು ಕಮೆಂಟ್ ಮಾಡೋ ತರ ಇರುತ್ತೆ. ಸೊ ಈ ತರ ಏನಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ?
ಆಕ್ಚುಲಿ ಅದು ಎವ್ರಿ ಪೋಸ್ಟ್ ಹಾಗೆ ಆಗುತ್ತೆ. ನಿಮ್ಗೆ ಸೆಲೆಬ್ರಿಟಿನೇ ಆಗ್ಬೇಕು ಅಂತ ಏನಿಲ್ಲ, ನಾರ್ಮಲ್ ಯಾವ್ದೋ ಒಂದು ಹುಡ್ಗಿ ಹುಡ್ಗ ಅಕೌಂಟ್ಸ್ಗೂ ಬರತ್ ಬರುತ್ತೆ, ಬಟ್ ಸ್ವಲ್ಪ ಕಡಿಮೆ ಇರ್ಬೋದು.
ಕರೆಕ್ಟ್. ಹ್ಮ್
ಬಟ್ ಹುಡ್ಗಿರ್ಗಂತ ಫುಲ್ ಕಡಿಮೆ.
ಫುಲ್ ಕಮ್ಮಿ.
ಬಟ್ ಅದೇ ಹುಡ್ಗಿಗ್ ನಂಗ ಅನ್ಸಂಗ ಅದ್ ಅಷ್ಟು ನಿಮ್ಗೆ ಆ, ಏನು ಎಫೆಕ್ಟ್ ಆಗುತ್ತೆ ಅಂತಂದ್ರೆ ಅಂತವ್ರು ಆಕ್ಚುಲಿ ಪೋಸ್ಟ್ ಮಾಡಕ್ಕೆ ಹೋಗಲ್ಲ, ಪ್ರೈವೇಟ್ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ನೀವು ಪಬ್ಲಿಕ್ ಮಾಡಿದ್ರ ಅಂದ್ರೆ you should be open to that.
ಹ್ಮ್
ಏನು ಮಾಡೋದಕ್ಕಾಗಲ್ಲ, it is not in our okay. <clears throat> ತುಂಬಾ ತೀರಾ ಕೆಟ್ಟದಾಗಾದಾಗ ನಾನು ಡಿಲೀಟ್ ಮಾಡಿರೋದಿದೆ ಎಷ್ಟೊಂದ್ಸರಿ. ನಾನ್ ನೋಡ್ತೀನಿ ಆಕ್ಚುಲಿ, ನಂದ್ರಲ್ಲಿ ಬರೋ ಕಾಮೆಂಟ್ಸ್ ಎಲ್ಲ ನೋಡ್ತೀನಿ. ಇತ್ತೀಚೆಗೆ ಒಂದ್ ಸ್ವಲ್ಪ ಸ್ಟಾಪ್ ಮಾಡಿದೀನಿ.
ಯಾವ್ದೋ ರಿಪ್ಲೈ ಮಾಡಿದ್ರ? ಒಂದ್ ಯಾವ್ದೋ ಒಂದು ಬ್ಯಾಡ್ ಕಮೆಂಟ್ ಬಂದಿದೆ
ಏ ರೀಸೆಂಟ್ ಆಗಿ ಒಂದ್ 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 ಇನ್ಸಿಡೆಂಟ್ ಆಯ್ತು ಇವಳದು.
ಆಕ್ಚುಲಿ
ಇವ್ರದಕ್ಕೆನಾ ನಿಮ್ದಕ್ಕೆ?
ಹಾ,
ನಂದೇನಾಯ್ತು ಅಂದ್ರೆ, ಯಾರೋ ನನ್ ಫೇಕ್ ಅಕೌಂಟ್ ಮಾಡ್ಬಿಟ್ಟಿದ್ದಾರೆ ಫುಲ್ಲು. ಸಖತ್ ಅಂದ್ರೆ ಹೆವಿ ಬ್ಯಾಡ್ ಲೆವೆಲ್ ಅಲ್ಲಿ ಮನಿ ಲಾಂಡ್ರಿಂಗ್ ಎಲ್ಲ ಮಾಡ್ತಾ ಇದ್ರು. ಎಷ್ಟೊಂದ್ ಜನಕ್ಕೆ ಗೊತ್ತೇ ಆಗಿಲ್ಲ. ಅದು ಜೆನ್ಯೂನ್ ಆಗಿ eight hundred nine hundred followers ಆಗ್ಬಿಟ್ಟಿದೆ.
ಓಕೆ.
ಅದನ್ನ ಪ್ರೈವೇಟ್ ಅಕೌಂಟ್ ಇಟ್ಕೊಂಡು ನಾನು ಅಂತ ಹೇಳಿ, ನಾನು ಇನ್ನ ಅಷ್ಟು ಫೇಮಸ್ ಇಲ್ಲ ಅಥವಾ ಏನೋ ಗೊತ್ತಾಗ್ತಿಲ್ವಲ್ಲ, ಸೊ ಅಷ್ಟು ಗೊತ್ತಾಗಲ್ಲ ಬೇರೆ ಕಡೆ ಇರೋರಿಗೆ, ಇಲ್ಲಿ ನಮ್ ಸರ್ಕಲ್ ಅಷ್ಟೇ ಗೊತ್ತಾಗುತ್ತೆ. ಸೊ ಯಾರೋ ನಿಜ ಅವರೇ ಇರ್ಬೋದು ಅಂತ ಅಂದ್ಬಿಟ್ಟು ಅದ್ರಲ್ಲೂ ಹೇಳ್ತಿರೋ ನನ್ ಸ್ಕ್ರೀನ್ ನೇಮ್ ಬೇರೆ ಇದೆ, ಈ ಕೆಲ್ಸದ್ ಬೇರೆ ಹೆಸರು ಇಟ್ಕೊಂಡಿದೀನಿ ಅಂತ ಹೇಳಿ, ತುಂಬಾ ಪಿಕ್ಚರ್ಸ್ ಅಂತೆ ಏನೇನೋ ಮಾಡಿ ಆ ತರ.
ಹ್ಮ್ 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 ಅದೇ ನೇಮ್ ಬೇರೆ ಇತ್ತು, ಫೋಟೋ
ಹಾ, ನೇಮ್ ಪೂರ್ತಿ ಬೇರೆ ಇಟ್ಕೊಂಡು ಆದ್ರೆ ನನ್ನ ನೇಮ್ನು ಯೂಸ್ ಮಾಡ್ತಿದ್ದಾರೆ.
ಓಕೆ.
ಆಕ್ಟಿಂಗ್ ನಾನು ಈ ತರ ಮಾನ್ಯ ಅಂತ ಯೂಸ್ ಮಾಡ್ತಾ ಇದೀನಿ, ಬಟ್ ನನ್ ರಿಯಲ್ ನೇಮ್ ಬೇರೆ, ಈ ತರ ಕೆಲ್ಸಕ್ ನಾನು ಬೇರೆ ಯೂಸ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಸೊ ಅದೆಲ್ಲ ತುಂಬಾ ನಡೀತಾ ಇದೆ.
ತುಂಬಾ ಸ್ಕೇರಿ ಇದೆ, ನನಗೆ ಭಯ ಆಗೋಯ್ತು ಅದ್ ಕೇಳಿ.
ಕರೆಕ್ಟ್ ಕರೆಕ್ಟ್
ಆಕ್ಚುಲಿ ಇವ್ರಿಗೆಲ್ಲ ನಾನು ಶೇರ್ ಮಾಡಿದಾಗ ಇವ್ರು ಅದನ್ನೇ ಅಂತ ಇದ್ರು, ಏನ್ ಮಾಡಕ್ ಆಗುತ್ತೆ ಅಂತ. But I just filed cyber complaint.
ನಾನು ಅದೇ ಒಂದ್ Complaint ಕೊಟ್ಬಿಟ್ಟು ಸೇಫ್ಟಿಗೆ ಒಂದು, ಅದು ಮತ್ತೆ ರಿಸ್ಕ್ ಬೇಡ. ಆಮೇಲೆ ಅವ್ರು ಏನೇನಕ್ಕೋ ಯೂಸ್ ಮಾಡ್ಕೊಂಡು ನೇಮ್ನ, ಇವ್ರ ಪ್ರೊಫೈಲ್ ಯೂಸ್ ಮಾಡ್ಕೊಂಡು, ಇವ್ರ ಫೋಟೋಸ್ ನ ಯೂಸ್ ಮಾಡ್ಕೊಂಡು ಅವ್ರ ದುಡ್ಡು ಮಾಡಕ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ನನಗೆ ಎಷ್ಟೊಂದ್ ಜನ ಟೆಕ್ಸ್ಟ್ ಮಾಡ್ತಾ ಇದ್ರು, ನಿಮ್ಮ ನಿಮ್ದು ಇನ್ನೊಂದ್ ಅಕೌಂಟ್ ಇದೆಯಾ, ನೀವೇ ತಾನೇ ನನಗೆ ಟೆಕ್ಸ್ಟ್ ಮಾಡ್ತಿರೋದು ಅಂತ.
ಯಪ್ಪ,
ನಾನು ಅಷ್ಟು ಇದ್ ಮಾಡಕ್ ಹೋಗ್ಲಿಲ್ಲ. ಓಕೆ, ಏನೋ ಸುಮ್ನೆ ಯಾರೋ ಕಳಿಸ್ತಾರೆ, for attention may be text ಮಾಡ್ತಿದ್ದಾರೆ ಈ ತರ, ನಾನು ರಿಪ್ಲೈ ಮಾಡ್ತೀನಿ ಅಂತ. ಬಟ್ ತುಂಬಾ ಸ್ಕ್ರೀನ್ ಶಾಟ್ಸ್ ಎಲ್ಲ ಬರಕ್ ಸ್ಟಾರ್ಟ್ ಆಯ್ತು. ಅವಾಗ ತುಂಬಾ ಸ್ಕೇರಿ ಆಗಿತ್ತು. But being a public figure I chose this life ಅನ್ಸುತ್ತೆ.
ಹ್ಮ್
ಸೊ ನಾನು ಅದನ್ನ ಪಾಸಿಟಿವ್ ಆಗಿ ತಗೊಳಕ್ ರೆಡಿ ಇರ್ಬೇಕು. ಅಷ್ಟೇ ಖುಷಿ ಆಗುತ್ತೆ ಎಷ್ಟು ಜನ ಶೌಟ್ ಔಟ್ ಕೊಡೋದಾಗ್ಲಿ, ಎಷ್ಟು ಮೀಮ್ ಪೇಜಸ್ ನಮ್ದು ಯೂಸ್ ಮಾಡೋದಾಗ್ಲಿ, ಫನಿ ಮಾಡಿರ್ತಾರೆ, ಇನ್ಸಲ್ಟಿಂಗ್ ಆಗು ಇರುತ್ತೆ, ಬಟ್ ಪರವಾಗಿಲ್ಲ ನಂಗೆ ಅನ್ಸಂಗ್ that is also ಈಗ negative publicity is also publicity.
Hmm
So ಆ ತರ ಆಗ್ಬಿಟ್ಟಿದೆ ಈಗ. ಸೊ ಎಷ್ಟಿರ್ಬೇಕು ಆಕ್ಚುಲಿ ಫೇಕ್ ಅಕೌಂಟ್ಸ್ ಮಾಡೋರ್ಗೆ ಅದನ್ನ ಹೇಳ್ಬೇಕಾಗುತ್ತೆ.
ಎಲ್ಲಾರ್ಗು ಹರ್ಟ್ ಆಗುತ್ತೆ, ನಿಮ್ದು ಫೇಸ್ ಕಾಣಲ್ಲ ಅಂತ ಅನ್ಬಿಟ್ಟು ಏನೋ ಒಂದ್ ಮಾಡಕ್ ಹೋಗಿ ಬೇರೆಯವ್ರಿಗೆ why are you so depressed or why are you so hateful ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾರೊಬ್ರು ಗೊತ್ತಿಲ್ಲದೆ ಇರೋರ್ಗೆ ಇಷ್ಟು ಟ್ರಬಲ್ ಮಾಡಕ್ ಹೋಗ್ತಿದ್ದೀರಲ್ಲ, so you should be a very vengeful person ಅದಕ್ಕೆ. ಸೊ ಅದನ್ನ ಪ್ಲೀಸ್ ಯಾರಿಗೂ ಮಾಡ್ಬೇಡಿ, ನಿಜ ಹರ್ಟ್ ಆಗುತ್ತೆ.
ಎಸ್, ಓಕೆ. ಸೊ ಮತ್ತೆ ಬ್ಯಾಕ್ ಬೆಂಚರ್ಸ್ ಬರೋಣ. So back bencher last time ಹೇಳಿದಾಗ ಡೇಟ್ ಅನೌನ್ಸ್ ಆಗಿರ್ಲಿಲ್ಲ. ಸೊ ಇವಾಗ July nineteen, so July nineteen ಬರ್ತಾ ಇದ್ದೀರಾ. ಸೊ ಹೆಂಗ ಅನ್ನಿಸ್ತಾ ಇದೆ ಬ್ಯಾಕ್ ಬೆಂಚರ್ಸ್? ಎಷ್ಟು ಸ್ಪೆಷಲ್, ತುಂಬಾನೇ ಸ್ಪೆಷಲ್. ಪ್ರತಿಯೊಬ್ರು ಹೊಸಬ್ರು ನ್ಯೂ ಕಮರ್ಗೆ ಒಂದು ಸ್ಪೆಷಲ್. ಅಂಡ್ ಆ ಒಂದು ಯೂತ್ಫುಲ್ ಮೂವಿಗೆ ಒಂದಷ್ಟು ಜನ ವೇಟ್ ಮಾಡ್ತಾ ಇದ್ರು, ಯಾವ್ದು ಯೂತ್ಫುಲ್ ಮೂವಿ ಮತ್ತೆ ಆ ಒಂದು ಕಾಲೇಜ್ ಡೇಸ್ ಅವೆಲ್ಲ ಮೆಮೊರಿ ಮಾಡ್ಕೊಳ್ಳೋದು ಯಾವಾಗ ಅಂತ ಅಂದ್ರೆ, ಸೊ ಈ ತರ ಒಂದಷ್ಟು ಸಿನಿಮಾಗಳು ನೋಡಿದಾಗ ಒಂದು ಮೆಮೊರಿ ರೀಕ್ರಿಯೇಟ್ ಆಗುತ್ತೆ. ಯಾರಿಗೋ ಡವ್ ಹೊಡೆದಿದ್ದು, ಲೈನ್ ಹೊಡಿದ್ದು, ಬೈಸ್ಕೊಂಡಿದ್ದು ಎಲ್ಲಾ ರೀಕ್ರಿಯೇಟ್ ಆಗುತ್ತೆ. ಇದೇ ತರ ಒಂದಷ್ಟು ಮೆಮೊರಿ ಇರುವಂತದ್ದು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಪ್ರಕಾರ ಒಂದು ಲೈನ್ ಹೇಳೋದಾದ್ರೆ ಸಿನಿಮಾ ಬಗ್ಗೆ?
ಒಳ್ಳೆ feel good comedy movie, simple story ಇಟ್ಕೊಂಡು ಸಿಂಪಲ್ ಆಗಿ ಎಲ್ರಿಗೂ ಅರ್ಥ ಆಗ್ಬೇಕು, ಏನು ಕಾಂಪ್ಲಿಕೇಟ್ ಮಾಡಬಾರ್ದು, ಏನೋ ಒಂದು ಏನೋ ಮಾಡ್ಬಿಡ್ತೀವಿ ಅಂತ ಹೋಗಿ ಏನೇನೋ ಮಾಡಬಾರ್ದು. ಕರೆಕ್ಟಾಗಿ ಅವ್ರಿಗೆ ಮಜಾ ಮಾಡ್ಬೇಕಷ್ಟೇ. ಬಂದು ಕುತ್ಕೊಂಡು ದುಡ್ಡು ಕೊಟ್ಟಿದ್ದಕ್ಕೆ ತಕ್ಕನಾಗಿ ಮಜಾ ಮಾಡ್ಕೊಂಡು ಆರಾಮಾಗಿ ಅವ್ರ ಮೈಂಡ್ ರಿಲ್ಯಾಕ್ಸ್ ಆಗಿ ಬಿಡುಗರು ಆಯ್ತು, ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಆದೆ, ಒಳ್ಳೆ ಮೂವಿ ನೋಡಿದೆ, ಒಳ್ಳೆ ಮೂಡ್ ಮೂಡಿಗೆ ಬರ್ಬೇಕು. ಸೊ ಮೂವಿ ನೋಡೋದು ಅದಕ್ಕೆ ಮೇನ್ ಬೇಸಿಕ್ಲಿ. ಸೊ ಅದನ್ನ ಕೊಡೋದು guarantee hundred percent for sure. Nineteenth ಅದು ಪಕ್ಕ ಶೋರ್ ಶಾರ್ಟ್.
ಎಸ್
ಅದೇ ಥಿಯೇಟರ್ ಜನರನ್ ಕರಿತೀವಿ, ಬಂದ್ಬಿಟ್ಟು ಹೊಸ ಹೊಸ ಮುಖ, ಬರೀ ಒಂದ್ ಹೀರೋ ಹೀರೋಯಿನ್ ಇಬ್ರು ಹೊಸಬ್ರು ಬಂದ್ಬಿಟ್ಟು ನಾರ್ಮಲ್ ಒಂದ್ ಹಳೇ ಲವ್ ಸ್ಟೋರಿ ತರ ಏನಾದ್ರು ಮಾಡ್ಬಿಟ್ಟಿದ್ರೆ ಅವ್ರಿಗೂ ಆಬ್ವಿಯಸ್ಲಿ ಹಿಂಸೆ ಆಗ್ತಾ ಇತ್ತು. ಬಟ್ ನಾವ್ ಅದಕ್ಕೆ ಈ ತರದ ಅನ್ಸಂಗ್ ಒಂಥರ ಡ್ರೀಮ್ ಡೆಬ್ಯೂ ತರಾನೇ ಇದೆ ಇದು. ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕತೆ. ಆಮೇಲೆ ಏನಂದ್ರೆ ಎಲ್ಲಾರು ಹೊಸಬ್ರು ಇರೋದ್ರಿಂದ ಓಕೆ ಏನೋ ಒಂದು ಅವ್ರಿಗೆ ರಿಲೇಟ್ ಆಗ ಅಂತ ಒಂದು ಕಂಟೆಂಟ್ ಇರೋದಕ್ಕೆ ಮೇ ಬಿ ಜಾಸ್ತಿ ಆಡಿಯನ್ಸ್ ಪುಲ್ ಮಾಡೋ ಒಂದು ಪೊಟೆನ್ಶಿಯಲ್ ಇದೆ ನಮ್ಮ ಮೂವಿಗೆ ಅಂತ ನನ್ಗೆ ಅನ್ಸ್ತಾ ಇದೆ. ಸೊ ಒಂದು ಬ್ಯಾಂಗ್ ಜೊತೆ ಜುಲೈ ನೈನ್ಟೀನ್ ಬರ್ತಾ ಇದೀವಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ನಾವೆಲ್ಲರೂ ಇಷ್ಟ.
ಎಸ್
ಅದೇ two hours full fun, full full on entertainment ಆಗಿರೋ ಒಂದು ಸಿನಿಮಾ ತಗೊಂಡು ಜನದ ಮುಂದೆ ಬರ್ತಾ ಇದೀವಿ. ಫುಲ್ ಎಕ್ಸೈಟ್ಮೆಂಟ್ ಇದೆ. ಒಂದ್ ಒಂದಷ್ಟು ವರ್ಷ ತುಂಬಾ ಕೆಲಸ ಮಾಡಿ, ತುಂಬಾ ಇಷ್ಟಪಟ್ಟು ಮಾಡಿ ಇವಾಗ ಥಿಯೇಟರ್ಸ್ ಬರ್ತಾ ಇದೀವಿ. ಹೋಪ್ಫುಲಿ ಜುಲೈ ನೈನ್ಟೀನ್ತ್ ಎಲ್ಲಾರು ಬಂದು ಆ, ಇಷ್ಟಪಡ್ತೀರಾ ಅಂತ ಅನ್ಕೊಳ್ತೀನಿ. ಆ, ದಯವಿಟ್ಟು ಬನ್ನಿ, July nineteenth back benchers cinema ಬನ್ನಿ.
ಎಸ್ ಸ್ಟಾರ್ಟಿಂಗ್ ಕ್ಲೈಮ್ಯಾಕ್ಸ್ ಮಾಡ್ಬಿಟ್ಟಿದ್ರಿ.
ಆಗ್ಲೇ ರಿಪೀಟ್ ಮಾಡೋಣ.
ಅವಾಗ ಹೇಳಿದ್ದೇನೆ
ಇಷ್ಟು ವರ್ಷದ ಹಠ, ಇಷ್ಟು ವರ್ಷದ ಶ್ರಮ, ಇಷ್ಟು ವರ್ಷದ ಹಸಿವು. ಜುಲೈ ನೈನ್ಟೀನ್ ಥಿಯೇಟರ್ ಬರ್ತಿದ್ದೀವಿ. ಬ್ಯಾಕ್ ಬೆಂಚರ್ಸ್ ಎಲ್ಲ ಬಂದು ಥಿಯೇಟರ್ ನೋಡಿ. ಆ, ಅಂದ್ರೆ ನಿಮ್ ಕ್ಯಾರೆಕ್ಟರ್ ರಿಲೇಟ್ ಆಗುತ್ತೆ. ಸಿನಿಮಾ ಏನಿದೆ, ಪ್ಲೇ ಬಾಯ್ ಆಗಿರ್ಬೋದು, ನೀವು ಕಾಲೇಜ್ಗಳಲ್ಲಿ ಪ್ಲೇ ಬಾಯ್ ಆಗಿರ್ತೀರ ಅಥವಾ ನೋಡಿರ್ತೀರ ಕಾಲೇಜ್ಗಳಲ್ಲಿ ಪ್ಲೇ ಬಾಯ್ಸ್ಗಳನ್ನ, ಅಥವಾ ಸ್ವಲ್ಪ ಡೀಸೆಂಟ್ ಆಗಿರೋರು, ಸ್ವಲ್ಪ ಹುಡುಗರನ್ನ ರ್ಯಾಗ್ ಮಾಡ್ತಿರೋರು, ಅದೆಲ್ಲ ನಿಮ್ಗೆ ಆ ಸೀನ್ಸ್ ರಿಲೇಟ್ ಆಗುತ್ತೆ.
ನರ್ಡ್.
So July nineteen please theatre ಬಂದು ಕನ್ನಡ ಸಿನಿಮಾನ ಬೆಳೆಸಿ. Thank you.
Yes, super, thank you so much. And ಒಂದು ಒಳ್ಳೆ ಫನ್ ಅಂತೂ ಇತ್ತು, ನನಗಂತೂ ತುಂಬಾನೇ ಖುಷಿ ಆಯ್ತು ನೀವು ಮಾಡಿದ್ದು.
ಲೆವೆಲ್ ಅದು. ಎಸ್, ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಂದೇ ಸಲ ಜುಲೈ ನೈನ್ಟೀನ್ ಒಂದ್ಸಲ
ಅದು ನಮ್ದು.
ಹಾ, ನಮ್ದು.
ಓಕೆನಾ?
ರಾತ್ರಿ ಆಗುತ್ತೆ. ರೆಡಿ? ರಾತ್ರಿ ಆದ್ರೆ ಹೊಡಿತೀವಿ.
ಹಾ.
ರೆಡಿ? ತ್ರೀ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
Ready sir?
Okay okay.
ರಾತ್ರಿ ಆದಾಗ ಹಾ, ರೆಡಿ.
ಹೊಡಿತೀವಿ ತೊಂಬತ್ತು.
Three two one go. ರಾತ್ರಿ ಆದಾಗ ಹೊಡಿತೀವಿ ತೊಂಬತ್ತು. ಬ್ಯಾಕ್ ಬೆಂಚರ್ ಸಿನಿಮಾ ಬರ್ತಾ ಇದೆ ಇದೇ ಜುಲೈ ಹತ್ತೊಂಬತ್ತು.
ಎಕ್ಸ್ಟ್ರಾ ಹೇಳು
ಹಾ.
ಏನು?
ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ.
ಯೋ, ರಾತ್ರಿ ಹೊಡಿತೀವಿ ತೊಂಬತ್ತು.
ಬ್ಯಾಕ್ ಬೆಂಚರ್ಸ್ ರಿಲೀಸ್ ಆಗ್ತಿದೆ
ಜುಲೈ ಹತ್ತೊಂಬತ್ತು ಅಷ್ಟೇ. ಹ್ಮ್.
Okay, one more.
Two one go.
ರಾತ್ರಿ ಹೊಡಿತೀವಿ ತೊಂಬತ್ತು.
ರಾತ್ರಿ ಆದಾಗ ಹೊಡಿತೀವಿ.
ರಾತ್ರಿ ಆದಾಗ ಹೊಡಿತೀವಿ.
ಅಲ್ಲ, ಎಷ್ಟು ನೀಟಾಗಿ ತಗೊಂತೀರೋ.
ಅಲ್ಲ ರೀ, ರಾತ್ರಿ ಹೊಡಿತೀವಿ ತೊಂಬತ್ತು ಸಾಕಲ್ಲ?
ರಾತ್ರಿ ಹೊಡಿತೀವಿ ತೊಂಬತ್ತು.
ಹಾ.
ಓಕೆ, ನಾನೇ ಒನ್ ಟೂ ತ್ರೀ ಹೇಳ್ತೀನಿ, ಕನ್ಫ್ಯೂಸ್ ಆಗ್ಬಿಡ. Okay, ready, one two three.
ರಾತ್ರಿ ಹೊಡಿತೀವಿ ತೊಂಬತ್ತು.
Back benchers release ಆಗ್ತಿದೆ ಜುಲೈ ಹತ್ತೊಂಬತ್ತು.
ರಿಲೀಸ್ ಆಗ್ತಿದೆ ಸಿನಿಮಾ ಬೇಡ.
ಜುಲೈ
ಸಿನಿಮಾ
ಬ್ಯಾಕ್ ಬೆಂಚರ್ಸ್ ರಿಲೀಸ್ ಆಗ್ತಿದೆ
ಜುಲೈ ಹತ್ತೊಂಬತ್ತು.
Okay, Last, last Last take, ready?
ರಾತ್ರಿ ಹೊಡಿತೀವಿ ತೊಂಬತ್ತು. back benchers release ಆಗ್ತಿದೆ ಜುಲೈ ಹತ್ತೊಂಬತ್ತು.
Artist ready? One two three.
ರಾತ್ರಿ ಹೊಡಿತೀವಿ ತೊಂಬತ್ತು. ಬ್ಯಾಕ್ ಬೆಂಚರ್ಸ್ ರಿಲೀಸ್ ಆಗ್ತಿದೆ ಜುಲೈ ಹತ್ತೊಂಬತ್ತು.
ಓಕೆ, ಒಳ್ಳೆ ಟೇಕ್ ಆಯ್ತು, ಒಳ್ಳೆ ಟೇಕ್ ಆಯ್ತು. ಜುಲೈ ಹತ್ತೊಂಬತ್ತು. ಅಂಡ್ ಇಷ್ಟೊತ್ತು ಏನು ಮಜಾ ಮಸ್ತಿ ನೋಡಿದ್ರಿ, ಇದು ಕೂಡ ಸಿನಿಮಾದಲ್ಲಿ ಇದ್ದೇ ಇರುತ್ತೆ. And thank you so much ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ. ಒಂದು ಒಳ್ಳೆ ಮಸ್ತಿ ಮಾಡಿದ್ವಿ. ನನಗೂ ಕೂಡ ಆ, ತುಂಬಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು ನಿಮ್ಮಿಂದ. ಅಂಡ್ ಸಿನಿಮಾದಲ್ಲಿ ಇನ್ನೊಂದಷ್ಟು ಎಕ್ಸ್ಪೆಕ್ಟ್ ಮಾಡ್ತೀನಿ ನಿಮ್ಗಳಿಂದ. And thank you so much again.
Thank you, thank you. ಹತ್ತೊಂಬತ್ತು ಸಿಗೋಣ.
ಹತ್ತೊಂಬತ್ತು ಸಿಗೋಣ. ಹತ್ತೊಂಬತ್ತಲ್ಲ, ಇವ್ರು ಇವತ್ತು ನೈಟ್ ಸಿಗೋಣ, ಇವತ್ತು ಸಂಜೆ ಸಿಗೋಣ ಸ್ನಾಕ್ಸ್ಗೆ.
ತೊಂಬತ್ತು, ಆಮೇಲೆ ಹತ್ತೊಂಬತ್ತು ಹೋಗೋಣ. Yes, thank you, thank you.
Thank you.
Yes, ಇವಾಗ ತೊಂಬತ್ತು, ಆಮೇಲೆ ಹತ್ತೊಂಬತ್ತು, ಇದೆಲ್ಲ ಏನಿದ್ರು ಪರ್ಸನಲ್. ಓಕೆ, ಸೊ ಇದೇ ಜುಲೈ ಹತ್ತೊಂಬತ್ತಕ್ಕೆ ಈ ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಪ್ರತಿಯೊಬ್ರು ಕೂಡ ಬಂದು ಸಿನಿಮಾನ ನೋಡಿ ಒಂದು ಯೂತ್ಫುಲ್ ಸಿನಿಮಾನ ಗೆಲ್ಸಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.